A N M R ನ್ಯೂಸ್ಗೆ ಸ್ವಾಗತ. ಅತ್ಯುತ್ತಮ ಕಟ್ಟಡ ಸಾಮಗ್ರಿಗಳಿಗೆ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, K S R T C depot ಮುಂಭಾಗ, ಚಿಂತಾಮಣಿ. ನಮ್ಮಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ ಇಂಡಸ್ ತ್ರಿಬಲ್ ಫೈವ್ ಮತ್ತು ಅಪೋಲೋ ಟಿ ಎಂ ಟಿ ಕಂಬಿಗಳು, ಟಾಟಾ ಮತ್ತು ಸುಪ್ರೀಂ ಮುಳ್ಳುತಂತಿಗಳು, ಆಸ್ಟ್ರಲ್ ಮತ್ತು ಆಶೀರ್ವಾದ್ ಪೈಪುಗಳು, ಏಷಿಯನ್, ಆಸ್ಟ್ರಲ್ ಮತ್ತು ಕಾಮಧೇನು ಪೇಂಟ್ಸ್, ಸೆಂಚುರಿ ಮತ್ತು ಗ್ರೀನ್ ಲ್ಯಾಂಪ್ ಪ್ಲೈವುಡ್ಗಳು, ಹೀರೋ ಫೆವಿಕಾಲ್, ಹಾರ್ಡ್ವೇರ್ ಫಿಟ್ಟಿಂಗ್ಸ್ ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳು ಒಂದೇ ಸೂರಿನಡಿ ದೊರೆಯುತ್ತದೆ. ಗ್ರಾಹಕರು ತಮ್ಮ ಕಟ್ಟಡಕ್ಕೆ ಬೇಕಾದ ಗುಣಮಟ್ಟದ ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, K S R T C depot ಮುಂಭಾಗ, ಚಿಂತಾಮಣಿ. ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಒಂಬತ್ತು ಎರಡು ಸೊನ್ನೆ ಏಳು ಎರಡು ಐದು ಮತ್ತು ಒಂಬತ್ತು ಸೊನ್ನೆ ಆರು ಆರು ಎರಡು ಎರಡು ಆರು ಆರು ನಾಲ್ಕು ಎಂಟು.
ಪೂಜೆಯನ್ನು ಮಾಡುತ್ತಾ ಕೈವಾರದ ಅರವತ್ತ ಒಂಬತ್ತನೇ ಕನ್ನಡ ರಾಜ್ಯೋತ್ಸವ ಈ ಸಮಾರಂಭ ಇವತ್ತಿನ ದಿವಸ ನಡೀತಾ ಇದೆ. ನಮ್ಮ ಸ್ವಾತಂತ್ರ್ಯ ಬಂದು ಅರವತ್ತು ನಲವತ್ತೇಳು ಆದಮೇಲೆ ಕರ್ನಾಟಕ ದೇಶ ಹೊಸದಾಗಿ ಎಲ್ಲ ಬೇರೆ ಬೇರೆ ದೇಶಗಳೆಲ್ಲ ಸೇರಿಸಿ ನಮ್ಮ ಕರ್ನಾಟಕ ದೇಶ ಮತ್ತು ಕನ್ನಡ ದೇಶ ಆಗಿರ್ತಕ್ಕಂಥ ಒಂದು ಅರವತ್ತೊಂಬತ್ತನೇ ವರ್ಷ ಇದು. ಎಲ್ಲ ಸ್ವಲ್ಪ ಬೇರೆ ಬೇರೆ ಆಗ್ಬಿಟ್ಟಿತ್ತು. ಯಾಕಂದರೆ ಬೇಕಾದಷ್ಟು ರಾಜರುಗಳಿದ್ದರು. ಆ ರಾಜರುಗಳು ಅವರವರ ಅವರವರ ಒಂದೊಂದು ಆಸ್ಥಾನದಲ್ಲಿ ಇಟ್ಕೊಂಡು ಆ ಭಾಷೆಗೆ ಅಷ್ಟು ಮುಖ್ಯಸ್ಥ ಆಗಿ ಅವ್ರು ಕೊಟ್ಟಿಲ್ಲ. ನಮ್ಮ ಸ್ವಾತಂತ್ರ್ಯ ಬಂದ ಮೇಲೆ ಈ ಭಾಷೆಗೆ ಭಾರಿ ಮುಖ್ಯವಾಗಿ ಅದು ಬೆಳೀತು. ಭಾಷೆ ಅಂದರೆ ಏನು? ಎಲ್ರಿಗೂ ಒಂದನ್ನು ಮಾಡುವಂತಹದ್ದು ಭಾಷೆ. ನಾವು ಎಲ್ಲಾದರೂ ಒಂದು ಬೇರೆ ದೇಶಕ್ಕೆ ಹೋದರೆ ಯಾರಾದರೂ ಕನ್ನಡದಲ್ಲಿ ಮಾತಾಡ್ತಾ ನಮ್ಮ ಪಕ್ಕದಲ್ಲಿ ಹೋದಾಗ ಅವನು ನಮ್ಮವನು ಅಂತ ನಾವು ಯಾಕೆ ಹೇಳ್ತೇವೆ? ಅವನು ಯಾರು, ಎಲ್ಲಿಂದ ಬಂದವನು, ಯಾವ ಊರು, ಯಾವ ಜಾತಿ, ಇದು ಧರ್ಮ ಯಾವುದು, ಏನು ಯಾವುದು ಕೇಳೋದಿಲ್ಲ ನಾವು. ಅಪ್ಪ ನಮ್ಮವನು ಅಂತ ನಾವು.
ಇದು ಭಾಷೆ ಯಾವತ್ತೂ ನಮ್ಮನ್ನ ಹೊಂದಾಣಿಕೆ ಆಗಿ ಮಾಡ್ತದೆ. ನಾವೆಲ್ಲ ಒಂದು ಒಂದು ಮನೆತನದವರು, ನಮ್ಮ ಒಂದು ಸಂಸ್ಕೃತಿ ಎಲ್ಲ ಒಂದೇ, ಬೇರೆ ಅಲ್ಲ ಅಂತಕ್ಕಂಥ ನಮ್ಮ ನಾವು ಒಂದನ್ನು ಒಂದು ಕಡೆಯಲ್ಲಿ ಸೇರಿಸುವಂಥ, ಒಂದು ದೃಷ್ಟಿಯಲ್ಲಿ ಎಲ್ಲರನ್ನೂ ನೋಡುವಂಥ ಒಂದು ಪರಮಾತ್ಮನ ಒಂದು ಅನುಗ್ರಹದಿಂದ ಈ ಭಾಷೆಯಿಂದ ನಾವು ಬೆಳೀತಾ ಹೋಗ್ತೀವಿ. ಇದೇ ಸಂಸ್ಕೃತಿ ಅಂತ ಹೇಳ್ತಾರೆ. ಸಂಸ್ಕೃತಿ ಬೆಳೆಯೋದು ಯಾವತ್ತು ಅಂದರೆ, ಈ ಭಾಷೆಯಲ್ಲಿ ಮಾತಾಡುವಂತಹ ಭಾಷೆಯಲ್ಲಿ ಯಾವಾಗ ಈ ಸಂತರು ಎಲ್ಲರನ್ನೂ ಕೂಡ ಉಪದೇಶವನ್ನು ಮಾಡ್ತಾರೋ ಆಗ ಈ ಭಾಷೆಯು ಬೆಳೀತದೆ. ಪುರಂದರದಾಸರು, ಬಸವಣ್ಣನವರು, ತಾತಯ್ಯನವರು ಇವರೆಲ್ಲರೂ ಕೂಡ ಈ ಭಾಷೆಯನ್ನು ಬೆಳೆಸಿದ್ದಾರೆ. ತಾತಯ್ಯನವರು ಇನ್ನೂ ಮುಂದೆ ಹೋಗಿದ್ದಾರೆ. ಕನ್ನಡ ಮತ್ತು ತೆಲುಗು ಭಾಷೆ ಒಂದಾಗಿ ಮಾಡಿ ಇವರಿಬ್ಬರು ಒಂದೇ ಅಂತ ಹೇಳ್ಬಿಟ್ಟಿದ್ದಾರೆ. ಅಷ್ಟು ಒಂದು ಮಹತ್ವವಾದಂಥ ಒಂದು ಈ ಹೊಂದಾಣಿಕೆಯನ್ನ ಈ ಒಂದು ಭಾಷೆಯಲ್ಲಿ ನಾವು ನೋಡ್ಬೋದು. ನಮ್ಮ ಸಂಸ್ಕೃತಿ ಯಾವುದು ಅಂತಂದ್ರೆ, ಯಾರ್ಯಾರು ಇಂಥ ಜ್ಞಾನಿಗಳು ನಮ್ಮ ದೇಶದಲ್ಲಿ ಹುಟ್ಟಿ ಅವರ ಒಂದು ಏನು ಉಪದೇಶವನ್ನು ನಾವು ಸ್ವೀಕಾರ ಮಾಡ್ತೇವೋ, ಯಾರು ರಾಜರು ಈ ನಮ್ಮ ದೇಶದಲ್ಲಿ ಹುಟ್ಟಿ ಯಾರ್ಯಾರು ರಾಜರು ರಾಜರನ್ನಾಗಿ ಯಾರು ಅದನ್ನು ನಮ್ಮ ನಮ್ಮ ದೇಶ ಬೆಳೆಸಿದರೋ ಅವನ್ನೆಲ್ಲ ಇವತ್ತು ನೆನಪು ಮಾಡುವಂಥ ದಿನ ಇವತ್ತು. ಯಾಕಂದ್ರೆ ಎಲ್ಲರೂ ಸೇವೆ ಮಾಡಿದ್ದಾರೆ, ಈ ದೇಶ ಬೆಳಿಬೇಕು ಅಂತ ಸೇವೆ ಮಾಡಿದ್ದಾರೆ. ಯಾವ ಸ್ವಾರ್ಥ ಇಲ್ಲದೆ ಅವ್ರನ್ನ ಅವರು ನಮ್ಮ ನಮ್ಮ ದೇಶದ ಬಗ್ಗೆ ಚಿಂತನೆ ಮಾಡಿದ್ದಾರೆ. ಯಾವಾಗ ಸ್ವಾರ್ಥ ಇರ್ತದೋ ಅವನು ಒಳ್ಳೆಯವನಲ್ಲ ಅಂತ ನಮ್ಮ ನಮ್ಮ ಧರ್ಮ ಹೇಳ್ತದೆ. ಯಾವತ್ತು ನಿಷ್ಕಾಮದಲ್ಲಿ ಯಾರು ಮಾಡ್ತಾರೋ ಅಂದ್ರೆ, ಯಾವಾಗ ನಮ್ಮ ಎಲ್ಲವೂ ಬಿಟ್ಟು ಎಲ್ಲರೂ ಒಳ್ಳೆಯವರಾಗಬೇಕು ಅಂತ ನಿಷ್ಕಾಮದಲ್ಲಿ ಯಾರು ಕೆಲಸವನ್ನು ಮಾಡ್ತಾರೋ, ಯಾರು ಚಿಂತೆಯನ್ನು ಮಾಡ್ತಾರೋ ಅವರು ನಮ್ಮ ಅವ್ರ ಬಗ್ಗೆ ನಾವು ಮರ್ಯಾದೆಯಾಗಿ ನಾವು ನೋಡ್ತೇವೆ, ಅವ್ರ ಪೂಜ್ಯತೆಯಿಂದ ನಾವು ನೋಡ್ತೇವೆ, ಅವ್ರು ನಮ್ಮ ಹಿರಿಯರು ಅಂತ ನಾವು ನೋಡ್ತೇವೆ, ಅವರು ಶಾಶ್ವತವಾಗಿ ಇರ್ತಾರೆ. ಇದು ನಮ್ಮ ಸಂಸ್ಕೃತಿ. ನಮ್ಗೆ ಬೇಕಾದಷ್ಟು ನಮ್ಮ ಸಂಸ್ಕೃತಿಯಲ್ಲಿ ಈ ಭಾರತ ದೇಶದಲ್ಲಿ ನಮ್ಮ ಕನ್ನಡ ಸಂಸ್ಕೃತಿ ಚೆನ್ನಾಗಿ ಬೆಳೆದ್ಬಿಟ್ಟಿದೆ.
ಎಲ್ಲ ಈ ಮೂರು ಸಂಪತ್ತು ಮೂರು ತತ್ವದ ತತ್ವದ ಯಾರ್ಯಾರು ಆಚಾರ್ಯರು ಬಂದರೋ ಎಲ್ಲರೂ ಕರ್ನಾಟಕದಿಂದಲೇ ಪ್ರಾರಂಭ ಮಾಡಿದರು. ಅಂತ ಮಹತ್ವದಂಥ ದೇಶ ಈ ಕರ್ನಾಟಕ ದೇಶ. ಸಾಮಾನ್ಯವಾದಂಥ ದೇಶ ಅಲ್ಲ ಇದು. ಯಾವುದು ದಾಸ ಪಂಥ ಒಂದು ಸೃಷ್ಟಿಯನ್ನು ಮಾಡಿ ಪರಮಾತ್ಮ ನಾನು ಒಂದೇ, ಅವನ ಅವನ ದಾಸ ನಾನು ಅಂತ ಹೇಳುವಂತ ಇದು ಪ್ರಾರಂಭವಾಯಿತು ನಮ್ಮ ಕರ್ನಾಟಕ ದೇಶದಲ್ಲಿ. ಭಕ್ತಿ ಮೂಲಕವಾಗಿ ಪರಮಾತ್ಮನ ಯಾವ ರೀತಿಯಾಗಿ ಒಲವು ಮಾಡ್ಕೋಬೇಕು, ಯಾವ ರೀತಿಯಾಗಿ ಅವನ್ನ ಹೊಂದಾಣಿಕೆ ಮಾಡ್ಕೋಬೇಕು, ಯಾವ ರೀತಿಯಾಗಿ ನಮ್ಮ ಕಲ್ಮಶವನ್ನ ತೆಗಿಬೇಕು ಅಂತ ಯಾರಾದರೂ ಅದರ ಬಗ್ಗೆ ಚಿಂತನೆ ಮಾಡಿ ಆ ಒಂದು ಆ ಹಾಡನ್ನ ಇದೆಲ್ಲ ನಮಗೆ ಸಾಹಿತ್ಯವನ್ನು ಕೊಟ್ಟಿದ್ದಾರೆ ಅಂತಂದ್ರೆ ಈ ನಮ್ಮ ಕರ್ನಾಟಕ ದೇಶ ಏನಾದರೂ ಒಂದು ಆಳು ಆಳ್ವಿಕೆಯಲ್ಲಿ ನಮ್ಮ ವಿಜ್ಞಾನದಲ್ಲಿ ಏನಾದರೂ ಬೆಳೆಸಿದ್ದಾರೆ ಅಂತಂದ್ರೆ ನಮ್ಮ ಇಡೀ ಭಾರತ ದೇಶದಲ್ಲಿ ನಮ್ಮ ಕರ್ನಾಟಕ ದೇಶ ಮುಂದೆ ಇದೆ. ಇವತ್ತು ನಮ್ಮ ಕರ್ನಾಟಕ ದೇಶದಲ್ಲಿ ಇಲ್ಲಿರ್ತಕ್ಕಂತಹ ಒಂದು ಆ ಸಂಸ್ಕೃತಿ ಏನಿದೆ, ಎಲ್ಲರೂ ಹೇಳ್ತಾರೆ ಯಾತಕ್ಕೆ ಎಲ್ಲರೂ ನಮ್ಮ ನಮ್ಮ ದೇಶ ಬರ್ತಾ ಇದ್ದಾರೆ, ಎಲ್ಲ ದೇಶದಿಂದ ನಮ್ಮ ಇಡೀ ಭಾರತ ದೇಶದಿಂದ ಎಲ್ಲರೂ ಇಲ್ಲಿದ್ದಾರೆ ಇವತ್ತು. ಯಾಕೆ? ನಾವು ಎಲ್ಲರಿಗೂ ಸೇರಿಸುವಂತಹ ಒಂದು ಆ ಒಂದು ನಮ್ಮ ಮನಸ್ಸಿನಲ್ಲಿ ಅಷ್ಟು ದೊಡ್ಡತನ ಇದೆ. ಎಲ್ಲರೂ ತಗೊಂತೇವೆ, ಎಲ್ಲರೂ ನಮ್ಮವರೇ ಅಂತ ನಾವು ಸ್ವೀಕಾರ ಮಾಡ್ತೇವೆ. ಇದು ಯಾವ ಇದು ದೇಶದಲ್ಲಿ ಇಲ್ಲ ಇದು. ಅದರಿಂದಾಗಿ ನಮ್ಮ ಈ ಸಂಸ್ಕೃತಿ ಏನಿದೆ ಇದನ್ನು ನಾವು ಕಾಪಾಡಬೇಕು. ಇನ್ನು ಮುಂದೆ ಪೀಳಿಗೆ ಇದು ನಾವು ಇದನ್ನು ರಕ್ಷಣೆ ಮಾಡಬೇಕು. ರಕ್ಷಣೆ ಮಾಡಿದ ಮಾತ್ರ ನಮ್ಮ ನಮ್ಮ ಮಕ್ಕಳಿಗೆ ಆ ರಕ್ಷಣೆ ಮಾಡುವಂಥ ನೀವು ಏನು ಪ್ರಯತ್ನ ಮಾಡ್ತೀರೋ ಅದು ಅವ್ರಿಗೆ ಸಿ ಅವ್ರಿಗೆ ಸಿಗುವಂಥ ರೀತಿಯಲ್ಲಿ ಆಗಬೇಕು. ಅವ್ರು ಯಾವತ್ತೂ ಅವರಿಗೆ ಸ್ವೀಕಾರ ಮಾಡ್ತಾರೋ ನೋಡಪ್ಪ, ನಮ್ಮ ಸಂಸ್ಕೃತಿ ಬೆಳೀತದೆ, ನಮ್ಮ ಮನೆ ಬೆಳೀತದೆ, ನಮ್ಮ ಮನೆಯಲ್ಲಿ ಬೆಳಕು ಚೆನ್ನಾಗಿ ಬರ್ತದೆ, ಬೆಳಕಾಗಿ ನಮ್ಮ ಮನೆ ಚೆನ್ನಾಗಿ ಬೆಳೆಯುವಂಥ ರೀತಿಯಲ್ಲಿ ನಾವು ಬೆಳೀತೇವೆ, ಎಲ್ಲರೂ ನಮ್ಮ ಒಪ್ಪುವ ಒಪ್ಪಿಗೆ ಆಗುವಂಥ ರೀತಿಯಲ್ಲಿ ನಾವು ಬೆಳೀತೇವೆ. ನಾವು ಒಂದು ನಮ್ಮ ಎಲ್ಲ ಯಾವ ದೇಶದಲ್ಲಿ ಹೋದರೂ ನಮ್ಗೆ ಒಂದು ಸ್ಥಾನ ಕೊಡ್ತಾರೆ. ಯಾಕಂದ್ರೆ ಈ ಸಂಸ್ಕೃತಿ ಇರುವಂಥ ಈ ಪ್ರದೇಶವನ್ನ ನಾವು ಮೆಚ್ಚಬೇಕು ಅವ್ರನ್ನ ಅಂತ. ನೀವು ಎಲ್ಲರೂ ಕೂಡ ನೀವು ಎಲ್ಲೇ ಹೋದ್ರೂ ಎಲ್ಲರೂ ನಿಮ್ಮ ಮರ್ಯಾದೆಯನ್ನು ಮಾಡ್ತಾರೆ. ಅದು ಈ ದೇಶದ ಒಂದು ಮಹತ್ವ. ಅದರಿಂದಾಗಿ ನಾವು ಎಲ್ಲಿವರೆಗೂ ನಾವು ಅಂಥ ಒಂದು ಸಂಸ್ಕೃತಿಯಲ್ಲಿ ಇರ್ತವೋ ಆ ಸಂಸ್ಕೃತಿ ನಮಗೂ ಅದು ಬಂದು ನಾವು ಬೆಳೆಯೋಣಾಗಿ ಎಲ್ಲರೂ ನಮ್ಮ ನಮ್ಮನ್ನ ಭಾರಿ ಮರ್ಯಾದೆಯಿಂದ ನಮ್ಮ ಅವರೆಲ್ಲರೂ ನೋಡ್ತಾರೆ.
ಅಂದಾಗಿ ಇವತ್ತು ಅರವತ್ತೊಂಬತ್ತನೇ ಆಯಿತು. ಇನ್ನು ಬರ್ತದೆ ಎಪ್ಪತ್ತು ಬರ್ತದೆ, ಎಪ್ಪತ್ತೊಂದು ಬರ್ತದೆ, ಈ ಮೂವತ್ತೈದರಿಂದ ಎಂಬತ್ತು ಬರ್ತದೆ, ತೊಂಬತ್ತು ಬರ್ತದೆ, ನೂರು ವರ್ಷ ಆಗ್ತದೆ. ಇನ್ನು ಬರೋ ನಮ್ಮ ಜವಾಬ್ದಾರಿ ಏನಂದ್ರೆ ಆ ಸಂಸ್ಕೃತವನ್ನ ರಕ್ಷಣೆ ಮಾಡಬೇಕು. ರಕ್ಷಣೆ ಮಾಡದೇ ಇದ್ರೆ, ಧರ್ಮವನ್ನ ನಾವೇನೋ ನಾಶ ಮಾಡಿಬಿಟ್ರೆ ಆ ಧರ್ಮವನ್ನ ತಿರ್ಗಾ ಅದನ್ನ ಹಿಂದೆ ತಂದು ತಂದು ಅದು ನಮ್ಮ ಜನರಿಗೆ ಕೊಡುವಂತಹ ರೀತಿಯಲ್ಲಿ ಭಾರಿ ಕಷ್ಟ ಆಗ್ತದೆ. ಮರೆಯೋದು ಭಾರಿ ಸುಲಭ, ರಕ್ಷಣೆ ಮಾಡೋದು ಭಾರಿ ಚ ಭಾರಿ ಕಷ್ಟ. ಕೆಟ್ಟವ್ರನ್ನ ಬೆಳೆಸೋದು ಭಾರಿ ಸುಲಭ, ಒಳ್ಳೆಯವ್ರನ್ನ ತಂದು ರಕ್ಷಣೆ ಮಾಡೋದು ಭಾರಿ ಕಷ್ಟ. ಒಳ್ಳೆಯ ರೀತಿಯನ್ನು ಬೆಳಿಬೇಕು ಅಂದ್ರೆ ಭಾರಿ ಕಷ್ಟ ಇದೆ. ಇವೆಲ್ಲ ಯಾವುದು ಒಳ್ಳೇದಾಗ್ತದೋ ಅದೆಲ್ಲ ಭಾರಿ ಕಷ್ಟ ಬೀಳ್ಬೇಕು ನಾವು. ಕೆಟ್ಟದ್ದು ಭಾರಿ ಸುಲಭವಾಗಿ ಹೋಗ್ಬಿಡ್ತದೆ, ಆದರೆ ಒಳ್ಳೆಯ ರೀತಿಯಲ್ಲಿ ಹೋಗುವಾಗ ನೀವು ಭಾರಿ ಕಠಿಣ ಅದು. ನಾವೆಲ್ಲರೂ ಶ್ರಮವನ್ನು ಪಡಿಬೇಕು ನಾವು. ಅವತ್ತಾನೇ ಅಪ್ಪ ನಮ್ಮ ಮಕ್ಕಳು, ನಮ್ಮ ಮರಿ ಮಕ್ಕಳು ಅವ್ರ ಬಗ್ಗೆ ಚಿಂತನೆ ಮಾಡಿದ್ದಾರೆ, ಅವ್ರು ನಮ್ಮನ್ನ ಮೆಚ್ಚು ಮೆಚ್ಚುವಂಥ ರೀತಿಯಲ್ಲಿ ಆಗ್ತದೆ ಅಂತ ಹೇಳಿ ಸದ್ಗುರು ತಾತಯ್ಯನವರಿಗೆ ಅವರಿಗೆ ಶರಣಾಗತಿ ಆಗುತ್ತಾ ಈ ನಮ್ಮ ಈ ಒಂದು ವೇದಿಕೆಯಲ್ಲಿ ಯಾರ್ಯಾರು ಈ ವೇದಿಕೆಯಲ್ಲಿ ಕೊಡಪ್ಪ ಈ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಕೆಂಪರಾಜ್ ಅವರು ಮತ್ತು ಎಲ್ಲ ಸದಸ್ಯರು ಎಲ್ಲರೂ ಸೇರಿದ್ದಾರೆ. ಇಂಥವ್ರು ಅಂಥವ್ರು ಅಂತ ನಮಗೆ ಏನು ಅಲ್ಲ. ಇವಾಗ ಇಲ್ಲಿ ಶ್ರೀಮತಿ ಉಮಾದೇವಿಯರಿದ್ದಾರೆ, ಅಧ್ಯಕ್ಷರು ಕೈವಾರ ಗ್ರಾಮ ಪಂಚಾಯಿತಿ, ಶ್ರೀಮತಿ ಮುನ್ನಿಸ್ ತಾಜ್ ಯಾಸ್ಮಿನ್ ತಾಜ್ ಅವರು ಇದ್ದಾರೆ. ಎಲ್ಲ ಎಲ್ಲರೂ ಇದ್ದಾರೆ, ಎಲ್ಲರೂ ಒಂದಾಗಿದ್ದಾರೆ. ಯಾವ ಯಾವ ಭೇದ ಭಾವನೆ ಇಲ್ಲ ಇಲ್ಲಿ. ಎಲ್ಲರೂ ಒಂದಾಗಿ, ಎಲ್ಲರೂ ಒಂದು ರೀತಿಯಾಗಿ ಅಣ್ಣ ತಮ್ಮಂದರಾಗಿ ನಾವು ಇಲ್ಲಿ ಬೆಳವಣಿಗೆ ಆಗ್ತಾ ಇದ್ದೇವೆ. ಎಲ್ರಿಗೂ ಇಂಥ ಒಂದು ವೇದಿಕೆ ಇದೆಯಲ್ಲ, ಎಲ್ಲಿ ಭೇದ ಇಲ್ವೋ ಅದು ಅಧರ್ಮ, ಭೇದ ಇದ್ದರೆ ಅದು ಧರ್ಮ, ಎಲ್ಲಿ ಭೇದ ಇಲ್ವೋ ಅದು ಧರ್ಮ. ಇದು ಭೇದ ಇಲ್ಲದೆ ಇರ್ತಕ್ಕಂಥ ಒಂದು ಸಮಸ್ಯೆ. ಎಲ್ಲರೂ ಇದು ಧರ್ಮಿಷ್ಠಾಗಿ ನೀವೆಲ್ಲ ಚೆನ್ನಾಗಿ ಬೆಳೀಲಿ, ಅನುಗ್ರಹ ತಾತಯ್ಯನವರ ಅನುಗ್ರಹ ನಿಮ್ಗೆಲ್ಲರಿಗೂ ಸಿಗಲಿ. ಇನ್ನೂ ಮೆಚ್ಚು ಮೆಚ್ಚಾಗಿ ನಿಮ್ಮ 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 ನಮ್ಮ ನಿಮ್ಮ ಮನೆತನದವರು, ನಮ್ಮ ಮನೆಯವರು ಎಲ್ಲರೂ ಚೆನ್ನಾಗಿ ಬೆಳಿಬೇಕು ಅಂತ ಅವರಿಗೆ ಪಾದದಲ್ಲಿ ಶರಣಾಗತಿ ಆಗ್ತಾ ಅವರು ಮಾನಸಿಕವಾಗಿ ಅವರ ಪೂಜೆಯನ್ನು ಮಾಡುತ್ತಾ ಎಲ್ಲರನ್ನೂ ಒಳ್ಳೆಯ ದಾರಿಯನ್ನು ಕರ್ಕೊಂಡು ಹೋಗುವಂಥ ಅವರ ಪೂಜೆಯನ್ನು ಮಾಡುತ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.